ಇಲ್ಲಿ Malur ನಾನು ಮೊದಲೊಂದು ಸಲ ಬಂದಿದ್ದೆ, ರಾಜ್ಯ ಕಾನೂನು ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದಾಗ ನಿಮ್ಮಲ್ಲಿ ಮೀಟಿಂಗ್ ಮಾಡಿದ್ವಿ ನಾವು. ನಮ್ಮ ಜಡ್ಜೆಲ್ಲ ಕರ್ಕೊಂಬಂದು ಜೋರಾಗಿ ಮೀಟಿಂಗ್ ಮಾಡಿ ಹೋದ್ವಿ ನಾವು. ಚೀಫ್ ಮಿನಿಸ್ಟರ್ ಕರ್ಕೊಂಬಂದಿದ್ದೆ. ಇವತ್ತು ನನಗೆ ಶಾಕು, ಅವರು ನಮ್ಮ ಡಾಕ್ಟ್ರುಗಳು ಸರಿಯಾಗಿ ಆನ್ಸರ್ ಮಾಡ್ತಾ ಇಲ್ಲ. ಅವ್ರು ಯಾರೋ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮೇಡಮ್ ಬಂದಿದ್ದಾರೆ, ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬರ್ತಾರೆ, ಹಾಕೊಳ್ಳಿ ಅವ್ರ ಇಷ್ಟ, ಡ್ರೆಸ್ ಅಂತ ಸಂಬಂಧ ಇಲ್ಲ. ಆದರೆ ಒಂದು ಆಸ್ಪತ್ರೆ ಬರಬೇಕಾದ್ರೆ ಆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮುಖ್ಯ ವ್ಯಕ್ತಿ ನೋಡಿದ್ರೆ ಗೌರವ ಪಡ್ಬೇಕು ಜನಗಳಿಗೆ, ಆ ಥರ ಇಲ್ಲ. ಅಲ್ಲಿ ಎಕ್ಸ್ಪೈರ್ಡ್ ಡ್ರಗ್ಸ್ ಎಲ್ಲ ಸಿಕ್ತು ನಮಗೆ, ಅವಧಿ ಮುಗಿದಂತಹ ಡ್ರಗ್ಸು. ಬಡವರು ಬರೋದು ಆಸ್ಪತ್ರೆಗಳಿಗೆ, ಆ ಬಡವರಿಗೆ ಅವಧಿ ಮುಗಿದ ಡ್ರಗ್ಸ್ ಕೊಟ್ಟರೆ ಅದು ಯಾವುದೇ ಎಕ್ಲಿಪ್ಸ್ ಯಾವುದೋ ಒಂದು ಆ್ಯಂಟಿ ಎಪಿಲೆಪ್ಸಿ ಡ್ರಗ್ಸು ಮೊದಲೇ ಪ್ರಾಬ್ಲಮ್ ಅವ್ರಿಗೆ. ಇವರು ಎಕ್ಸ್ಪೈರ್ಡ್ ಡ್ರಗ್ ಕೊಟ್ಟರೆ ನೆಬ್ಯುಲೈಸರ್ಸು ಎಕ್ಸ್ಪೈರ್ಡ್ ಎಲ್ಲ ಕೊಟ್ಟಿದ್ದನ್ನು. ಆಮೇಲೆ ಅಲ್ಲಿ ಒಂದಷ್ಟು ಜನ ಸಿಬ್ಬಂದಿಗಳು ಕಾಂಟ್ರಾಕ್ಟ್ ಬೇಸಿಸ್ ಅವರು data entry operator ಯಾರೋ ಗಂಗಾಧರು, Ramakrishna, Hemant, ನೀವು ಪೇಪರಲ್ಲಿ ಹಾಕಿದ್ದೀರಿ.
Data entry operator Gangadhar, Hemant news ಪೇಪರಲ್ಲೇ.
ನಾವು ಚೆಕ್ ಮಾಡಿದಾಗ ಅವರು ಆನ್ಲೈನ್ ಪೇಮೆಂಟ್ ಅವ್ರೇನು ತಿಳ್ಕೊಂಡಿದ್ರು, ಇಷ್ಟು ದಿವಸ ನಾವು ಜೋಬಿಗೆ ಚೆಕ್ ಮಾಡ್ತಾ ಇದ್ದೀವಿ. ಇವಾಗ ಅವರು ಜೋಬಿಗೆ ಚೆಕ್ ಮಾಡ್ತಾ ಇದ್ರು ಅಂತ, ನಾವು ಜೋಬಿಗೆ ಬಿಟ್ಟು ಫೋನ್ಗಳು ಚೆಕ್ ಮಾಡಕ್ಕೆ ಬಂದಿದ್ದೀವಿ. ಆ ಫೋನ್ಗಳ ಡಿಲೀಟ್ ಮಾಡ್ಬಿಡ್ತಾರೆ ಅವರು. ನಮ್ಮ ಹುಡುಗರು ಸ್ವಲ್ಪ ಕಲ್ತ್ಕೊಂಡಿದ್ದಾರೆ, ಡಿಲೀಟ್ ಆಗಿ ಮತ್ತೆ ವಾಪಸ್ ತೆಗಿಯೋಕ್ಕೆ ಲೋಕಾಯುಕ್ತ ಪೊಲೀಸು ನಮ್ಮ ಗನ್ಮ್ಯಾನ್ ಅವರೆಲ್ಲ ತೆಗಿತಾರೆ. ಅದು ತೆಗೆದ್ರೆ ಅದು ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಇದೆ. ಅವರು 3 ಜನಕ್ಕೂ ನಾನು AC ಮೇಡಮ್ಗೆ ಹೇಳಿದ್ದೀನಿ, 3 ಜನ ಒಂದು ವರ್ಷದ್ದು ಟ್ರಾನ್ಸಾಕ್ಷನ್ ಕೊಡಿ ನೀವು ಅಂತ. ಅಲ್ಲಿ ನಾನು ನಮ್ಮ ಸಾರ್ವಜನಿಕ ಆಸ್ಪತ್ರೆ ಇದನ್ನು ಸದ್ಯಕ್ಕೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ನಾನು, ಟು ಮಾನಿಟರ್ ಅವ್ರು ಸರಿಯಾಗಿ ಮಾಡ್ತಾ ಇಲ್ಲ. ಅದಾದಮೇಲೆ ನಮ್ಮ ಸಬ್ ರಿಜಿಸ್ಟ್ರಾರ್ ಆಫೀಸ್ಗವರು ಸಾಹೇಬರು ಸೇಲ್ ಡೀಡಲ್ಲಿ ನಂಬರ್ ಇರುತ್ತೆ, ಒಳಗಡೆ ರಿಸಿಪ್ಟಲ್ಲಿ ಬೇರೆ ನಂಬರ್ ಇರುತ್ತೆ. ಅದು ಎಡಿಟ್ ಎಡಿಟ್ ಅಂತಾರೆ ಅವರು. ನಮ್ಮ ಹೆಸರು ಒರಿಜಿನಲ್ ಇದರಲ್ಲಿ ಸೇಲ್ ಡೀಡ್ ಏನಿರುತ್ತೋ ಅದು ಎಡಿಟ್ ಅದೇ ಇರಬೇಕು. ಚೇಂಜ್ ಆಗಿ ಬಂದರೆ ಅದಕ್ಕೆ ಸೇಲ್ ಡೀಡ್ ಅನ್ನಲ್ಲ, ಅದನ್ನು ಚೇಂಜ್ ಮಾಡೋಕ್ಕೆ ಇವರಿಂದ ಆಗಲ್ಲ. ರೆಕ್ಟಿಫಿಕೇಷನ್ ಡೀಡ್ ಹಾಕಬೇಕು, ಇಲ್ಲ ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು. ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಮ್ಮ ಅಬ್ಕಾರಿ ಇಲಾಖೆ ಒಂದಷ್ಟು ಜನ ನಿಮ್ಮವ್ರು ಕಂಪ್ಲೇಂಟ್ ಕೊಟ್ಟರು, ನೀವ್ಯಾರೋ ಹೇಳಿದ್ರಿ, ಅವರು ಇದು ಮಾಡಿದ್ವಿ ಯಾವುದೋ ಊರಿಗೆ ಅಮ್ಮನಿಗೆ ಇಬ್ಬರಿಗೂ ಡೈರೆಕ್ಷನ್ ಕೊಟ್ಟಿದ್ದೀನಿ. ಆ ಯಾವ ಡೈರೆಕ್ಷನ್ ಅವ್ರು ಏನೋ ಫಾಲೋ ಮಾಡಿದ್ರೆ ದಯವಿಟ್ಟು ನಮ್ಗೆ ಕಂಪ್ಲೇಂಟ್ ಮಾಡಿ, ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಸದ್ಯಕ್ಕೆ ಅದ್ರ ಮೇಲೆ ಏನೂ ಮಾಡ್ತಾ ಇಲ್ಲ. ಎಲ್ಲರೂ ಕೃಷ್ಣ ಇವತ್ತು AC ಅವರಿಗೆ, DC ಅವರು ಆಲ್ರೆಡಿ ಚೆಕ್ ಇಶ್ಯೂ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳು ಇನ್ಕ್ಲೂಡಿಂಗ್ ಡಾಕ್ಟರ್ಸು ಈ ಊರಲ್ಲಿ ಇರ್ಬೇಕು ರೀ. ಡಾಕ್ಟರ್ ಎಮರ್ಜೆನ್ಸಿ ಆದರೆ ನಾವು ಹೆಂಗೆ ಹುಡ್ಕೊಂಡು ಹೋಗ್ತೀವಿ ಡಾಕ್ಟರ್ನ? ಗೌರ್ಮೆಂಟ್ ಆಸ್ಪತ್ರೆಗೆ, ಪ್ರೈವೇಟ್ ಹೋಗ್ಲೇಬೇಕು ನಾವು. ಶ್ರೀಮಂತರು ಹೋಗ್ತಾರೆ, ಬಡವರು ಹೋಗೋಕ್ಕಾಗಲ್ಲ. ಇಲ್ಲಿ ಡಾಕ್ಟರ್ಗಳು ಇಲ್ಲಿ ಮಿನಿಮಮ್ ರೂಲ್ಸ್ ಪ್ರಕಾರ ಸ್ಟೇಷನ್ ಇರಬೇಕು. DC ಇದ್ದಾರೆ, CEO ಇರ್ತಾರೆ, ಆಮೇಲೆ ನಮ್ಮ SP ಇದ್ದಾರೆ. ಇವರು ಆಫೀಸರ್ಗಳಿರಲ್ಲ, ADLRಗಳಿರಲ್ಲ. ಆ ADLR ಸರಿಯಾಗಿ ಟ್ರಾನ್ಸಾಕ್ಷನ್ ಅವರು.
ಮಾಡ್ತಾ ಇದ್ದೀವಿ.
ಕಾಂಟ್ರಾಕ್ಟ್ ಎಂಪ್ಲಾಯಿ ಅವ್ರನ್ನ ರಿಮೂವ್ ಮಾಡಕ್ಕೆ ಹೇಳಿದಾರೆ ಮೇಡಮ್.
ಕಾಂಟ್ರಾಕ್ಟ್ ರಿಮೂವ್ ಮಾಡಬೇಕು ಅವರು ಕಾನೂನು ಬಗ್ಗೆ ನೋಡ್ತೀನಿ, first check ಮಾಡ್ತೀನಿ.
AC madam ಹೇಳಿದಾರೆ.
ಎಸ್ ಮೇಡಮ್ ಆಕ್ಷನ್ ತಗೊಂಡು ಹೇಳಿದ್ದಾರೆ ಸಿ. ಆಮೇಲೆ ಈ ಪುರಸಭೆ ಬಂದಾಗ ಅಲ್ಲಿ 18,000 ಇಲ್ಲಿ ಇದಿದೆ ಅಂತ ಹೇಳಿದ್ದಾರೆ. ಏನೋ ನಿಮ್ಮಲ್ಲಿ ಸೈಟ್ಗಳು ಮನೆಗಳು ಮಾಲೂರಲ್ಲಿ ಅಂತ ಹೇಳಿದ್ದಾರೆ. ಅದರಲ್ಲಿ ಮನೆಗಳಲ್ಲಿ 2000 ಅನ್ಆಥರೈಸ್ಡ್ ಕನ್ಸ್ಟ್ರಕ್ಷನ್ ಇದೆ ಅಂತ ಹೇಳಿದ್ದಾರೆ ನಮ್ಮ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಪ್ರಸಾದ್ ಅವರು,
ಪ್ರದೀಪ್ ಕುಮಾರ್.
ಪ್ರದೀಪ್ ಕುಮಾರ್. ಅದನ್ನ ನಾನು ಆಕ್ಷನ್ ತಗೊಂತೀನಿ ಅಂತ ಹೇಳಿದ್ದಾರೆ. 2000 ಏನೋ ಇಷ್ಟು ದಿವಸ ತಗೊಂಡಿಲ್ಲ, ನಾನು ಬಂದು 2-3 ತಿಂಗಳಾಯ್ತು ಅಂತ ಹೇಳಿ ಅದು ಕೇಸ್ ಸುಮೋಟೋ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಆಮೇಲೆ ಈ ಫುಟ್ಪಾತ್ ಎಲ್ಲ ತೆಗಿಬೇಕು ಅಂತ ನೀವೆಲ್ಲ ಇದು ಮಾಡ್ತಾ ಇದ್ದೀರಿ. ಅವರು ಬೆಳಗಿನ ಸಾಯಂಕಾಲ ಒಂದು 200-300 ಸಂಪಾದನೆ ಮಾಡಿ ಜೀವನ ಮಾಡ್ತಾರೆ. ಅವ್ರಿಗೆ ಸಪ್ರೇಟ್ ಜಾಗ ಕೊಡಬೇಕು. ಅದಕ್ಕೆಲ್ಲ ಐಡೆಂಟಿಫೈ ಮಾಡ್ತೀವಿ ಕೊಡ್ತೀವಿ ಅಂದರು. ಇವಾಗ ಹೆಂಗೆ ಅವ್ರಿಗೆಲ್ಲ ಫ್ರೀ ಕೊಟ್ಟಿರ್ಬೇಕು ನಾನು ಅಂದ್ಕೊಂಡೆ. ಬೇರೆ ಕಡೆ ಫುಟ್ಪಾತ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ಇವರು ಆಕ್ಷನ್ ಮಾಡಿದಾರೆ. ಆಕ್ಷನ್ ಮಾಡಿ 6 × 5 ಒಂದು 15 ರೂಪಾಯಿ. ಅವ್ರು ನಮ್ಮ ಕಾಂಟ್ರಾಕ್ಟ್ ಮುಂದೆನೇ ಹೇಳಿದೆ, ಅವರು ಯಾರು ಗಿಫ್ಟ್ ತಗೊಂಡಿದಾರೋ 6 5 ಪ್ಲಸ್ 15 ರೂಪಾಯಿ ಪ್ಲಸ್ GST ಅಂತ. ಆ ಪಾಂಪ್ಲೆಟ್ ಚೆಕ್ ಮಾಡ್ತಾರೆ ನಿಮ್ಮಿಂದ. ನಾನು ಎಲ್ಲೂ ಅದು GST ಅವರು ಕಟ್ಟಬೇಕು ಅಂತಿದೆ, ಇವ್ರು ತಗೋಬೇಕು ಅಂತಿಲ್ಲ. ಅದಕ್ಕೆ ಅವರಿಬ್ಬರು ಒಪ್ಕೊಂಡಿದ್ದಾರೆ. ನಾಳೆಯಿಂದ ನಾವು 5 ಏನು 6 5 ಅಂತಿದ್ರೆ 15 ರೂಪಾಯಿ ಅಷ್ಟೇ GST ತಗೊಳಂಗಿಲ್ಲ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡಿದ್ದೀನಿ.
ಅಮೌಂಟ್ ಕಲೆಕ್ಟ್ ಮಾಡಿದ್ರೆ ಅವ್ನು ಎಲ್ಲಿ ರೆಸಿಪ್ಟ್ ಕೊಟ್ಟಿಲ್ಲ ಮೇಡಮ್.
ಸ್ವಲ್ಪ ಜನಗಳಿಗೆ ಗೊತ್ತಾಗಲಿ ಪಾಪ, ಯಾರು ಅಲ್ಲಿ ಯಾರು ಗೊತ್ತಾಯ್ತು. ಬೆಂಗಳೂರು ಕೂತಿ ನಿದ್ದೆ ಮಾಡಕ್ಕೆ ಬಿಟ್ಟರೆ ಜನ ನಮಗೆ ಪ್ರೆಸ್ ಅವರು ಬರ್ದಿದ್ದೀರಿ, ನಮ್ಮ ಪಬ್ಲಿಕ್ ಬಂದು ಜನಗಳು ಗಲಾಟೆ ಮಾಡಿದ್ದಾರೆ. ಇಲ್ಲಿ ನಿಮ್ಮೂರಲ್ಲಿ ಈ ಭೂಮಿನ ತೆಗೆದು ಭೂತಾಯಿನ ಅಗದು ಎಲ್ಲ ಮಾಡ್ತಾ ಇದ್ದಾರೆ, ನೋಡಬೇಕು ಅಂತ ನಾವು ಬಂದ್ವಿ. ಈ ತಿಮ್ಮನಾಯಕನ ಅಗ್ರಹಾರಗಮ್ಮ ಸರ್ವೆ ನಂಬರ್ 235 ಅಲ್ಲಿ ನಿಯಮ ಉಲ್ಲಂಘಿಸಿ ಕ್ವಾರಿ ಮಾಡ್ತಿದ್ದ ಸ್ಥಳಕ್ಕೆ ಭೇಟಿ ಇತ್ತು. ನಾನೆಲ್ಲ ಸ್ಥಳಗಳು ನೋಡಿದ್ದೀನಿ. ಅಲ್ಲಿ ಫೆನ್ಸ್ ಇಲ್ಲ. ಆ ವಿತಿನ್ ಬೌಂಡ್ರಿ ಅವ್ರು ಎಷ್ಟು ಕೂಡ ಬಿಟ್ಟು ಬಿಯಾಂಡ್ ಬೌಂಡ್ರಿ ಹೋಗಿದ್ದಿದ್ದೆ. ಆಮೇಲೆ ಆಳ 7 ಮೀಟ್ರ್ 8 ಮೀಟ್ರ್ ನಮ್ಮ ಅಧಿಕಾರಿಗಳು ಹೇಳ್ತಾರೆ. ಅಲ್ಲಿ ನೋಡಿದ್ರೆ 200 ಮೀಟ್ರ್ ಹೋಗ್ಬಿಟ್ಟಿದೆ, ಕೆಳಗೆ 200 ಅಡಿ 300 ಅಡಿ ಹೋಗ್ಬಿಟ್ಟಿದೆ. ಅದ್ರ ಮೇಲೆ ನಾನು ಕೇಸ್ ಲಿಸ್ಟ್ ಮಾಡಿದ್ದೀನಿ. ಅದಾದ್ಮೇಲೆ ಈ ಬೊಮ್ಮನಹಳ್ಳಿ ಹನುಮಿಟ್ಟಹಳ್ಳಿ ಅಲ್ಲಿ 33, ಅಲ್ಲೂ ಅಷ್ಟೇ ಸೇಮು. ಅಲ್ಲಿ ಒಳ್ಳೆ ಫಿಲಿಮಲ್ಲಿ ನಾವು ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಅದು. ಹೊರಗಡೆ full round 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 round. ನಮ್ಮ ಅಧಿಕಾರಿಗಳು ಸರ್ ನೀರು ಬಂದರೆ ಬಿಡಬೇಕು ಅಂತ, ನೀರು ಬಂದಿದೆ ಬಿಟ್ಟಿಲ್ಲ, ತೆಗಿತಾ ಇದ್ದಾರೆ. ನಮ್ಮ ಡಿಸ್ಟಿಕ್ಕಲ್ಲಿ ನಾನು ಈ ಕೋಲಾರ ಡಿಸ್ಟಿಕ್ವನ್ನೇ 1700 ಅಡಿ ಆದರೂ ನೀರು ಸಿಗಲ್ಲ ನಮಗೆ. ಅವ್ರು ಇನ್ನೂ 300 ನೀರು ಸಿಗುತ್ತೆ ಅಂತ ಹೇಳ್ತಾರೆ. ಎಲ್ಲಿ ಸಿಗುತ್ತೆ ಅಂದರೆ ನೀರು ಬರೋ ತೆಗಿಬೋದು ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾರೆ. ಅವ್ರು ಯಾರೋ DGF mines and geology 21 metre ಅಷ್ಟೇ ಸರ್ ಅಂತ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅವರು. ಆ ಕ್ವಾರಿ ಲೀಸೆಲ್ಲ ತಗೊಳ್ಳಿ ತರಿಸಿ ಅಂತ ಹೇಳಿದ್ದೀನಿ. ಅದೆಲ್ಲ ತಗೊಂಡು ಆ ಕ್ವಾರಿ ಲೀಸ್ ಪ್ರಕಾರ ಕೊಟ್ಟಿದಾರ, ಅವರಿಗೆ ಆ ಲೀಸ್ ಪ್ರಕಾರ ನಡೀತಾ ಇದ್ದೇವೆ ಇಲ್ಲ ನಾನು ಚೆಕ್ ಮಾಡಿ ಅದು ವಿರುದ್ಧ ಇದ್ದರೆ ನಾನು ಆಕ್ಷನ್ ತಗೊಂಡು 2 ಕೇಸ್ ಸುಮೋಟೋ ರಿಜಿಸ್ಟರ್ ಮಾಡಿದ್ದೀನಿ. ಸ್ವಯಂ ಪ್ರೇರಿತ ಅನ್ನೋ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ. ಅದಾದ್ಮೇಲೆ ಬರಿಬೇಕು, ಅವ್ರು ರಿಸಿಪ್ಟ್ ಕೊಡಲ್ಲ. ಏನು ರಿಸಿಪ್ಟ್ ಅಂದರೆ ಪ್ರಿಂಟ್ ಕೊಟ್ಟಿದ್ದೀವಿ ಅಂತ. ನಾನು ಒಂದು ವರ್ಷ ಆಗೋಗಿದೆ, ನಾವು ಬಂದ ಮೇಲೆ ಪ್ರಿಂಟ್ ಕೊಟ್ಟಿದ್ದೀವಿ ರಿಸಿಪ್ಟ್ ತೋರಿಸು ಅಂತ.
ಅವ್ರು ನಮ್ಮ ಚೀಫ್ ಆಫೀಸರು ಸರ್ ವಿಸಿಟ್ ಕೊಡ್ತಾರೆ ಸರ್ ಅಂತ. ಅಲ್ಲಿ ಯಾರು ವಿಸಿಟ್ ಕೊಡ್ತಾ ಇಲ್ಲ ಅಂದರು ಬರ್ಕೊಂಡು ಹೋಗ್ತಾರೆ. ಅವನು ಒಳ್ಳೆ ಅಜಾನು ಬಾಹು ತಂಗಿದ್ದಾನೆ, ಅವನ ಜೊತೆ ಇಬ್ರು ಹೋದ್ರೆ ಹಂಗದೆ ಅವನೇ ಮಾತಾಡ್ತಾರಾ? ಏಯ್ ಕೊಡಿ 20 ರೂಪಾಯಿ ಅಂತ ಸುಮ್ಮನೆ ಕೊಡ್ತಾನೆ. ವಸೂಲಿ ಮಾಮೂಲಿ, ಹೆಸರಿಗೆ ಇದು ವಸೂಲಿ ಮಾಮೂಲಿ ಅಂತ. ಆ ಪರ್ಸನಾಲಿಟಿ ನೋಡಿದ್ರೆ ನಮಗೆ ಭಯ ಆಗುತ್ತೆ. ಪಾಪ ಇನ್ನು ಅವ್ರು ಎಲ್ಲಿ ಎದುರು ಮಾಡ್ತಾರೆ ಹೆಣ್ಮಕ್ಳು, ಏಯ್ ಕೊಡು ಅಂದ್ರೆ ಮುಗೀತು. ಅದನ್ನು ಇವತ್ತು ಸೆಟಲ್ ಮಾಡಿದ್ದೀನಿ. ಅವರು ಆ ಫಿಕ್ಸಿ ಬಿಟ್ಟು ಬಿಟ್ಟು ಜಾಸ್ತಿ ಕೇಳೋಂಗಿಲ್ಲ. ಅದನ್ನು ಸಹ ನಾನು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಪುರಸಭೆದು ನಮ್ಮ ತಾಲೂಕು ಕಚೇರಿ ಇಲ್ಲಿ ಬಂದಾಗ ಸ್ವಲ್ಪ ನಮಗೆ ಮಾಹಿತಿ ಬೇಕು, ಇನ್ನೂ ಸ್ವಲ್ಪ ಅವ್ರ ಮಾಹಿತಿ ಡೀಟೇಲ್ ಎಷ್ಟು ಕೇಸ್ ಪೆಂಡಿಂಗ್ ಇದೆ, ಏನಾಗಿದೆ ಅಂತ. ಆಮೇಲೆ ಅವ್ರಿಗೆ ಒಂದೆರಡು ಕೆರೆ ಕ್ಲೀನ್ ಮಾಡಬೇಕು ಅಂತ ಮೇಡಮ್ಗೆ ಹೇಳಿದ್ದೀನಿ. ಕೆರೆ ಮಧ್ಯದಲ್ಲಿ ಹೋಗಿದೆ ಏನು ರೋಡು, ಅವ್ರು ನೋಡಿದಾರೆ ಕಣ್ಣಲ್ಲಿ, ಒಪ್ಕೊಂಡ್ಬಿಟ್ಟಿದ್ದಾರೆ ಅವರು. ಸರ್ ನಾನು ನೋಡೇ ಇರಲಿಲ್ಲ, ಬಂದಿರಲಿಲ್ಲ ಫಸ್ಟ್ ಟೈಮ್ ಅಂತ. ಎಷ್ಟು 160 ಕೆರೆಗೆ ಕ್ಲೀನ್ ಮಾಡಿರ್ತಾರಲ್ಲ ನೀವು, 155 ಕೆರೆ ಆಲ್ರೆಡಿ ಅವರು ಹಾಕೊಂಡು ತಗೊಂಡಿದ್ದೀನಿ ಅಂತ. ನಾವು ಲೋಕಾಯುಕ್ತವರು ಅಂತ ಹೇಳ್ಬಿಟ್ಟು ಯಾರಾದರೂ ಬಂದು ತರಳೆ ಮಾಡಿದ್ರೆ ದಯವಿಟ್ಟು ರೈತರು ಮಾಡಿ. ನಮ್ಮ ಲೋಕಾಯುಕ್ತ ಅವ್ರು ಯಾರು ಕೇಳೋಕ್ಕಾಗೋದಿಲ್ಲ. ನಮ್ಮವ್ರ ಹೆಸರು ಹೇಳ್ಕೊಂಡು ನಾವು ಲೋಕಾಯುಕ್ತ ಇಟ್ಕೊಂಡು ಚೆನ್ನಾಗಿ ಜಾತ್ರೆ ಇಟ್ಕೊಂಡು ಅವ್ರು ಲೋಕಾಯುಕ್ತ ವಸೂಲಿ ಮಾಡಕ್ಕೆ ಬಂದರೆ ಇಟ್ಕೊಂಡು ಜಾತ್ರೆ ಪಬ್ಲಿಕ್ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಯಾರು ಆ ಥರ ಸುಮ್ಮನೆ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಯುದ್ಧಕ್ಕೆ ಶುರು ಮಾಡಿದ್ದೀನಲ್ಲ, ಅವ್ರಿಗೆ ಉಸಿರಾಟ ಕಮ್ಮಿ ಆಗ್ತಾ ಇದೆ. ಅದಕ್ಕೆ ಈ ಥರ ನಾನು ಒಂದು ದುಡ್ಡು ಬಂದಮೇಲೆ ಸರ್ ನಿಮ್ಮ ಆಫೀಸರ್ ದುಡ್ಡು ಕೇಳ್ತಾರೆ ಸರ್, ಯಾರು ದುಡ್ಡು ಕೇಳಿ ದಯವಿಟ್ಟು ನಾನು ನೋಟಿಸ್ ತಗೊಬನ್ನಿ. ನಮ್ಮ ಲೋಕಾಯುಕ್ತ ಆಫೀಸರ್ ದುಡ್ಡು ಕೇಳಿದ್ರೆ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಬಿಡಿ, ಮನೆಗೆ ಹೋಗ್ತಾರೆ ಅವರು. ಅವರು ಲೋಕಾಯುಕ್ತ ಹೆಸರಲ್ಲಿ ಇನ್ಯಾರೋ ಪಬ್ಲಿಕ್ ಇವಾಗೇನು IAS ಆಫೀಸರ್ಗಳು ಆಗ್ಬಿಟ್ಟಾರೆ, DC ಆಗ್ಬಿಟ್ಟಾರೆ, ನಮ್ಮ ಜನ IPS officer ಆಗ್ಬಿಟ್ಟಾರೆ. ಸುಳ್ಳು ಫೇಕ್ ಡಾಕ್ಟ್ರು ಲೆಕ್ಕಕ್ಕೆ ಇಲ್ಲ. ಆ ಥರ ಇದ್ದರೆ ದಯವಿಟ್ಟು ಒಂದು ನೋಟಿಸ್ ತಗೊಬನ್ನಿ, ಅಂತ ಮೇಲೆ ಆಕ್ಷನ್ ತಗೊಬನ್ನಿ. ಕೇಸ್ ರಿಜಿಸ್ಟರ್ ಮಾಡ್ತಾರೆ ಅವ್ರ ಮೇಲೆ. Revenue officer ಹೇಳಿ ADLR officer ಸರಿಯಾಗಿ ಮಾಡಿಕೊಟ್ರೆ ಬಂದು ಕೇಸ್ ಮಾಡ್ತಾ ಇದ್ದೀನಿ. ಈ ಆಹಾರ ಮತ್ತು ನಾಗರಿಕ 9 ಆಫೀಸ್ ಟೋಟ್ಲು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ಏನೋ ನಮ್ಮ ಗೌರ್ಮೆಂಟ್ ಅಂತ ಹೇಳಿದ್ದಾರೆ, ಅದು ಬೇರೆ ಕಾರ್ಡ್ ಕೊಡ್ತಾ ಇಲ್ಲ, 2000 3000 ಪೆಂಡಿಂಗ್ ಇದೆ ಅಂತ ಹೇಳಿದ್ದಾರೆ, ಅದು ಕೊಡ್ತಾ ಇಲ್ಲ. ಸುಳ್ಳು ಸುಳ್ಳು ಕಾರ್ಡ್ಗಳನ್ನ ನಾವು ಫೈನ್ ಹಾಕಿ ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನು ರಿಪೋರ್ಟ್ ತಗೊಳ್ತೀನಿ, ಆಮೇಲೆ ಅದ್ಮೇಲೆ ಹಾಕ್ತಾ ತಗೊಳ್ತೀನಿ. Thank you.